ಪಂಜಾಬ್ ಆರ್ಸಿಬಿ ಪಂದ್ಯದ ವೇಳೆ ಅಭಿಮಾನಿಯ ಹುಚ್ಚಾಟ ಬೆಂಗಳೂರು ಚಿನ್ನಸ್ವಾಮಿಯಲ್ಲಿ ಮೊನ್ನೆ ನಡೆದಿದ್ದ ಪಂದ್ಯ ಸ್ಟೇಡಿಯಂ ಒಳನುಗ್ಗಿ ಕೊಹ್ಲಿ ಕಾಲು ಹಿಡಿದಿದ್ದ ಅಭಿಮಾನಿ ಪೊಲೀಸರ ಕಣ್ತಪ್ಪಿಸಿ ಒಳನುಗ್ಗಿದವನಿಗೆ ಬಿತ್ತು ಗೂಸ ಸ್ಟೇಡಿಯಂನಿಂದ ಹೊರ ಕರೆತಂದು ಒದೆ ಕೊಟ್ಟ ಭದ್ರತಾ ಸಿಬ್ಬಂದಿ ಹುಚ್ಚಾಟ ಮಾಡಿದವನಿಗೆ ಒದೆ ಬೀಳೋ ದೃಶ್ಯ ವೈರಲ್ Opening the batting for all the challengers. Bring the room. Number seven up, buddy. South And also number the number Karnataka's the boss. Opening the batting for all the challengers. Bring the room. Number six,